ಬೆಂಗಳೂರು ಪಶ್ಚಿಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿ ಹನುಮಂತರಾಯಪ್ಪ ಆಯ್ಕೆ, ಆರ್.ಮಂಜುನಾಥ್ ಕಚೇರಿಯಲ್ಲಿ ಅಭಿನಂದನೆ. ಬೆಂಗಳೂರು ಪಶ್ಚಿಮ ಜಿಲ್ಲಾ ಕಾಂಗ್ರೆಸ್ ನೂತನ ಅಧ್ಯಕ್ಷರಾಗಿ ಹನುಮಂತರಾಯಪ್ಪನವರು ಆಯ್ಕೆಯಾಗಿರುವ ಹಿನ್ನೆಲೆಯಲ್ಲಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಆರ್.ಮಂಜುನಾಥ್ರವರ ಕಚೇರಿಗೆ ಆಗಮಿಸಿ ಆರ್.ಮಂಜುನಾಥ್ರವರು ಮತ್ತು ಮುಖಂಡರುಗಳನ್ನು ಭೇಟಿ ಮಾಡಿ ಸಭೆ ನಡೆಸಿದರು. ಇದೇ ಸಂದರ್ಭದಲ್ಲಿ ಆರ್.ಮಂಜುನಾಥ್ರವರು ಹಾಗೂ ಹಲವಾರು ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಹನುಮಂತರಾಯಪ್ಪನವರಿಗೆ ಹೂಗುಚ್ಛ ನೀಡುವ ಮೂಲಕ ಮತ್ತು ಬೃಹತ್ ಹೂಮಾಲೆಗಳನ್ನು ಹಾಕುವ ಮೂಲಕ ಶುಭಾಶಯವನ್ನು ತಿಳಿಸಿ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರುಗಳಾದ ಕೆಸಿ ವೆಂಕಟೇಶ್, ಕೆಸಿ ಅಶೋಕ್, ರುದ್ರೇಗೌಡರು, ಜಯರಾಮ್ ನರಸಿಂಹ, ಎಬಿಪಿ ಮಂಜುನಾಥ್, ಜಗದೀಶ್, ಸೋಮಣ್ಣ, ನಾಗರಾಜು, ಬಾಬು, ಮನೋಜ್, ರಮೇಶ್ ಗೌಡ್ರು, ಹೆಗ್ಗನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರಂಗಸ್ವಾಮಿ ಹಾಗೂ ಮುಂತಾದವರು ಉಪಸ್ಥಿತರಿದ್ದು ಹನುಮಂತರಾಯಪ್ಪನವರಿಗೆ ಅಭಿನಂದನೆ ಸಲ್ಲಿಸಿದರು.
ಪಕ್ಷದ ಮಹಿಳಾ ಅಧ್ಯಕ್ಷಗಳೇ, ಯುವ ಮೋರ್ಚಾ ಅಧ್ಯಕ್ಷಗಳೇ ಮತ್ತು ಎಲ್ಲ ಮೋರ್ಚಾದ ವಿವಿಧ ಕಡೆಗಳ ಅಧ್ಯಕ್ಷರೇ.
100 ರೂಪಾಯಿ ವ್ಯತ್ಯಾಸ ಆಗ್ಬಿಡ್ತಿರ್ಲಿಲ್ಲ ನಾನು. ಏನೇ ಸರ್ಕಾರದಿಂದ ಏನೇ ಬರಲಿ ಜನಗಳಿಗೆ ತಲುಪಬೇಕು ಅವು ಅಂತ ಕೆಲಸ ನಾವು ಮಾಡ್ತಿದ್ದು. ಆದ್ರಿಂದ ಈಗಲೂ ಅದೇನೆ. ಈಗ ನಮಗೆ ಇನ್ನು ಕೇವಲ 3 ತಿಂಗಳು ಉಳ್ಕೊಂಡದೆ. ಅಧ್ಯಕ್ಷರು ಸಾಕಷ್ಟು ಸರಿ ನಾವೇನು ಇರೋದಿದ್ದಂಗೆ ನೇರವಾಗಿ ನಾನು ಮಾತಾಡ್ತೀನಿ. ಯಾರಿಗೆ ಆಗಲಿ ನನಗೇನು, ನಮಗೆ ಯಾವುದೇ ನಂದು ಉಣ್ಕಟ್ಟಿನಾರು ನಾನು ಸ್ವಂತಕ್ಕೆ ನಾನು ಇವತ್ತವರೆಗೂ ನಾನು ಎಲ್ಲೂ ಕೇಳಲ್ಲ. ನನಗೇನೂ ಬೇಡ. ನನಗೆ ಮೊನ್ನೆನೂ ಅಧ್ಯಕ್ಷರು ಹೇಳಿದ್ರು, ನಿಮ್ಗೆ ಇವಾಗ ಇದಾಗ್ತದೆ, ನಿಮ್ಗೂ ಗೌರಿಶಂಕರ್ ನಮ್ಮ ಜೊತೆ ಗೌರಿಶಂಕರ್ ಬಂದು ಸೇರ್ಕೊಂಡಾಗ ನಮ್ಗೆ ಯಾವುದು ಬೇಡ, ಸಾಕು, 30-40 ವರ್ಷದಲ್ಲಿ ಕೆಲಸ ಮಾಡಿದಾರಲ್ಲ ಅವ್ರಿಗೆ ಮಾಡಿ ಅಂತಂದೆ.
ನಾನು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿ ನನ್ನ ಅಜೆಂಡಾ ಪಕ್ಷದ ಸಂಘಟನೆ ಬಗ್ಗೆ, ಪಕ್ಷದ ಸಂಘಟನೆ ಹೇಗಿರಬೇಕು, ಏನು ಸೌಲಭ್ಯಗಳು ಬೇಕು ಅಂತ ಏನಾದ್ರು ಅರ್ಜಿ ಹಾಕಿದ್ರೆ ಮಂಜಣ್ಣವ್ರ ಕೈ ಕೊಡ್ತೀವಿ. ಎಷ್ಟು ಸಾಧ್ಯ ಅಷ್ಟು ಹಾಕಿರೋರಿಗೆಲ್ಲ ಜಾಸ್ತಿ 100-200 ಮೇಲೆ ಎದುರುಗಡೆ ಸಿಕ್ಕಿ ನೀವು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಅಂತ ವಿಶ್ ಮಾಡೋದು ನಾನು.
ಅಲ್ಲ, ನಾವೆಲ್ಲ ಆ ಕಡೆ ಬರ್ತೀವಿ, ನೀವು.
ಜಯರಾಮಣ್ಣ ಇಲ್ಲಿ ನೋಡೋಕೆ ಹೇಳಿ. ಓಕೆ, ಆಯ್ತಾ?